चोर लुटेरों के पैसे विदेशी बैंकों में जमा है ना, इतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में 15-20 लाख रुपए यूं ही मिल जाए।
ಪ್ರಧಾನಿ narendra modi ಮಾಡಿದ ನೋಟ್ ಬ್ಯಾನ್ ಬಗ್ಗೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಇಡೀ ದೇಶವೇ ಬೆಚ್ಚಿ ಬೀಳೋ ಹೇಳಿಕೆ ನೀಡಿದ್ದೇಕೆ?
It was a way of converting black money into white money by this demonetization.
ದೇಶದ ಕಪ್ಪು ಕುಲಗಳ ಬಳಿ ಇದ್ದ ಬ್ಲ್ಯಾಕ್ ಮನಿಯನ್ನ ವೈಟ್ ಮಾಡೋಕೆ ಅಂತಾನೆ ಈ ನೋಟ್ ಬ್ಯಾನ್ ಮಾಡಿದ್ರ?
देखिए, ये जुमला है, ये भाषण देने का एक तरीका है, एक जुमला।
ದೇಶವ್ಯಾಪಿ ಭ್ರಷ್ಟಾಚಾರವನ್ನೇ ಕಿತ್ತೆಸಿತೀನಿ ಎಂದಿದ್ದ ಪ್ರಧಾನಿ ಮೋದಿಯವರು ನೋಟ್ ಬ್ಯಾನ್ ಹೆಸರಲ್ಲಿ ಅದೇನ್ ಮಾಡಿದ್ರು?
पता लगता है कि लोगों के हमारे आईडी से लोगों को पैसा दी जा रही है।
लेकिन यह पहला चुनाव ऐसा हो रहा है पर लोगों के मन में एक नई धारा शुरू हुई है, वो है वोट टू पनिश। जिन लोगों ने देश पर करोड़ों रुपयों का बोझ लगा दिया, जिन्होंने एक अच्छी सरकार को हटा दिया, जिन्होंने एक अच्छे प्रधानमंत्री को हटा दिया, उनको पनिशमेंट देना, उनको सजा देना।
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತಿ, Anveshaneಗೆ ಸ್ವಾಗತ. ಸ್ನೇಹಿತರೆ, 2014ಕ್ಕೂ ಮುನ್ನ ಇಡೀ ದೇಶವ್ಯಾಪಿ ಅತಿ ದೊಡ್ಡ ಸಮಸ್ಯೆಯಾಗಿದ್ದು ಬ್ಲ್ಯಾಕ್ ಮನಿ. ಅದು ಎಷ್ಟರ ಮಟ್ಟಿಗೆ ಅಂದರೆ 2014ರ ಲೋಕಸಮರದಲ್ಲಿ ಇದೇ ವಿಚಾರವನ್ನೇ ಇಟ್ಕೊಂಡು narendra modi ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹಲವಾರು ಭಾಷಣಗಳನ್ನು ಮಾಡಿದ್ರು. ಸ್ವತಂತ್ರ ಭಾರತದಲ್ಲಿ ಅಲ್ಲಿವರೆಗೂ ಯಾವ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡಿರಲಿಲ್ಲ. ಅಷ್ಟರ ಮಟ್ಟಿಗೆ ಪ್ರಧಾನಿ ಮೋದಿಯವರು ಬ್ಲ್ಯಾಕ್ ಮನಿ ವಿರುದ್ಧ ದೇಶವ್ಯಾಪಿ ಭಾಷಣಗಳನ್ನು ಮಾಡಿ ಜನರಲ್ಲಿ ಹೊಸ ಚೈತನ್ಯ ತುಂಬಿದ್ರು.
ये जो चोर लुटेरों के पैसे विदेशी बैंकों में जमा है ना, इतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में 15-20 लाख रुपए यूं ही मिल जाए। वो धन पर हिंदुस्तान का अधिकार है, हिंदुस्तान के कोटि कोटि गरीबों का अधिकार है और उनको वो धन मिलना चाहिए।
ಬ್ಲ್ಯಾಕ್ ಮನಿ ಬಗ್ಗೆ ಅಷ್ಟೆಲ್ಲ ಅಬ್ಬರಿಸಿದ ಮೋದಿಯವರು ಬ್ಲ್ಯಾಕ್ ಮನಿ ವಿರುದ್ಧ ಸಮರ ಸಾರೋಕೆ ಜಾರಿ ತಂದಿದ್ದೇ ನೋಟ್ ಬ್ಯಾನ್. ಆದ್ರೀಗ modi ಜಾರಿಗೆ ತಂದ ಅದೇ ನೋಟ್ ಬ್ಯಾನ್ ಬಗ್ಗೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ BV ನಾಗರತ್ನರವರು ಈಗ ಸ್ಫೋಟಕ ವಿಚಾರವನ್ನು ಬಟಾಬೈಲು ಮಾಡಿದ್ದಾರೆ. ಇಷ್ಟಕ್ಕೂ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ BV ನಾಗರತ್ನರವರು ನೋಟ್ ಬ್ಯಾನ್ಗೆ ಸಂಬಂಧಪಟ್ಟಂತೆ ಅದ್ಯಾವ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ? ನಿಜಕ್ಕೂ ಮೋದಿಯವರು ನೋಟ್ ಬ್ಯಾನ್ ಮಾಡಿದ್ದು ಕಪ್ಪು ಕುಳಗಳ ಬಳಿ ಇದ್ದ ಬ್ಲ್ಯಾಕ್ ಮನಿಯನ್ನ ಹೊರಗಡೆ ತರೋದಕ್ಕ ಅಥವಾ ಅವರ ಬಳಿ ಇರತಕ್ಕಂಥ ಬ್ಲ್ಯಾಕ್ ಮನಿಯನ್ನ ವೈಟ್ ಮಾಡೋದಕ್ಕ ಎನ್ನುವ ಪ್ರಶ್ನೆಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಭುಗಿಲೆದ್ದಿದೆ. ಇವೆಲ್ಲವುಗಳ ಬಗ್ಗೆ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆ ಫೇಸ್ಬುಕ್ನಲ್ಲಿ Anveshane ಪೇಜನ್ನು ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ BV ನಾಗರತ್ನರವರು ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಒಂದು ಸಂಗತಿಯನ್ನ ಈ ನೋಟ್ ಬ್ಯಾನ್ ವಿಚಾರದಲ್ಲಿ ಈಗ ಬಹಿರಂಗಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಬಗ್ಗೆ ಅವರು ಹೇಳಿರ್ತಕ್ಕಂಥ ವಿಚಾರ ಕೇಳಿದ್ರೆ ನಿಜಕ್ಕೂ ಕೂಡ ಒಮ್ಮೆ ಶಾಕ್ ಆಗೋದು ಖಚಿತ. ಹಾಗಾದ್ರೆ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಕ್ಕೂ ಮುನ್ನ ಈ BV ನಾಗರತ್ನರವರು ಯಾರು, ಇವರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ BV ನಾಗರತ್ನರವರು ಬೇರೆ ಯಾರೂ ಅಲ್ಲ, ಈ ಹಿಂದೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದ ES ವೆಂಕಟರಮಣಯ್ಯನವರ ಪುತ್ರಿ ಯಂಗಲಗುಪ್ಪೆ ಸೀತಾರಾಮಯ್ಯ ವೆಂಕಟರಮಣಯ್ಯರವರು ಕನ್ನಡದ ಮೊದಲ ಸುಪ್ರೀಂ ಕೋರ್ಟ್ CJ ಅಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ಹಲವು ಕಾಲ ಸೇವೆ ಸಲ್ಲಿಸಿದರು. ಅವರು ಎಷ್ಟು ನಿಷ್ಠುರವಾಗಿ ಆಗಿದ್ರು ಅಂದರೆ 1987ರಲ್ಲೇ ನ್ಯಾಯಾಲಯದಲ್ಲಿ ಬಾಕಿ ಇರುವ ಮೊಕದ್ದಮೆಗಳನ್ನು ಇತ್ಯರ್ಥ ಆಗೋದಕ್ಕೆ 15 ವರ್ಷ ಬೇಕಾಗುತ್ತೆ ಎಂದು ಹೇಳುವ ಮೂಲಕ ಆ ಕಾಲಕ್ಕೆ ಅತಿ ದೊಡ್ಡ ವಿವಾದಾತ್ಮಕ ಹೇಳಿಕೆ ನೀಡಿದರು. ಅಷ್ಟೇ ಅಲ್ಲ, ಸಾರ್ವಜನಿಕ ಮೊಕದ್ದಮೆಗಳನ್ನು ಪ್ರೋತ್ಸಾಹಿಸಿದ ಮುಖ್ಯ ನ್ಯಾಯಮೂರ್ತಿಗಳಲ್ಲಿ ವೆಂಕಟರಮಣಯ್ಯನವರು ಕೂಡ ಅಗ್ರಗಣ್ಯರು. ಅಂತಹ ಧೀಮಂತ ನ್ಯಾಯಮೂರ್ತಿಯ ಪುತ್ರಿಯೇ BV ನಾಗರತ್ನರವರು. ಇನ್ನು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ BV ನಾಗರತ್ನರವರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಇವರು ತಮ್ಮ ಕೆರಿಯರ್ ಅಲ್ಲಿ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗಿಲ್ಲ. ಯಾವುದೇ ಪ್ರಕರಣವಾದರೂ ಕೂಡ, ಯಾವುದೇ ಕೇಸ್ ಬಂದರೂ ಕೂಡ ಅದರಲ್ಲಿ ಸತ್ಯಾಸತ್ಯತೆಯನ್ನು ನೋಡಿ ಅಳೆದು ತೂಗಿಯೇ ತೀರ್ಪುಗಳನ್ನು ಕೊಡ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, 2027ಕ್ಕೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾಗುವವರ ಸಾಲಿನಲ್ಲಿ BV ನಾಗರತ್ನರವರು ಮೊದಲಿಗರಾಗಿದ್ದಾರೆ. ಆ ಒಂದು ಸಾಲಿನಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ಸದ್ಯ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ BV ನಾಗರತ್ನರವರು ಅದ್ಯಾವ ವಿಚಾರವನ್ನು ನೋಟ್ ಬ್ಯಾನ್ಗೆ ಸಂಬಂಧಪಟ್ಟಂತೆ ಹೇಳಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ನವೆಂಬರ್ 8, 2016ರಂದು 500 ಮತ್ತು 1000 ರೂಪಾಯಿ ನೋಟುಗಳನ್ನು ನಿಷೇಧ ಮಾಡಿದಾಗ ಏನಾಯಿತು ಎಂಬುದು ನಮಗೆಲ್ಲರಿಗೂ ತಿಳಿದಿದೆ. ಕುತೂಹಲಕಾರಿ ಅಂಶವೆಂದರೆ, ನೋಟ್ ಬ್ಯಾನ್ ಆದಾಗ ಭಾರತೀಯ ಆರ್ಥಿಕತೆಯಲ್ಲಿ 86% 500 ಮತ್ತು 1000 ರೂಪಾಯಿ ನೋಟುಗಳಿತ್ತು. ಆ ದಿನಗಳಲ್ಲಿ ಕೆಲಸಕ್ಕೆ ಹೋದ ಒಬ್ಬ ಕಾರ್ಮಿಕನು ದಿನನಿತ್ಯದ ಅಗತ್ಯ ವಸ್ತುಗಳನ್ನು ಖರೀದಿಸಲು ದಿನಸಿ ಅಂಗಡಿಗೆ ಹೋಗುವ ಮೊದಲು ತನ್ನ ನೋಟುಗಳನ್ನು ಬದಲಾಯಿಸಿಕೊಳ್ಳಬೇಕಾದ ಪರಿಸ್ಥಿತಿ ಎದುರಾಯಿತು. ನೋಟ್ ಬ್ಯಾನ್ ನಂತರ 90% ಕರೆನ್ಸಿ RBIಗೆ ಮರಳಿದೆ. ಹಾಗಾದರೆ ನೋಟು ರದ್ದತಿಯ ಗುರಿ ಏನು? ಬ್ಲ್ಯಾಕ್ ಮನಿಯನ್ನು ವೈಟ್ ಆಗಿ ಪರಿವರ್ತಿಸಲು ಇದು ಉತ್ತಮ ಮಾರ್ಗ ಎಂದು ನಾನು ಭಾವಿಸಿದ್ದೆ. ಆದ್ದರಿಂದ ಸಾಮಾನ್ಯ ಮನುಷ್ಯನ ಸಂಕಷ್ಟ ನಿಜವಾಗಿಯೂ ನನ್ನನ್ನು ಚಿಂತೆಗೀಡು ಮಾಡಿತ್ತು. ಅದೇ ಕಾರಣಕ್ಕೆ ವಿವೇಕ್ ನಾರಾಯಣ ಶರ್ಮಾ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ ಪ್ರಕರಣದಲ್ಲಿ ನಾನು ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಯಿತು ಎಂದು ಹೇಳಿದ್ದಾರೆ. ಸ್ನೇಹಿತರೆ, ನಾನು ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ನೋಟ್ ಬ್ಯಾನ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಒಂದು ತೀರ್ಪನ್ನು ಕೊಡಲಾಗಿತ್ತು, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 5 ಜನ ನ್ಯಾಯಮೂರ್ತಿಗಳಿದ್ದಂತಹ ಪೀಠದಲ್ಲಿ ಯಾವ ರೀತಿಯಾದಂತಹ ಅಭಿಪ್ರಾಯಗಳು ತೀರ್ಪಿನ ರೂಪದಲ್ಲಿ ಹೊರಬಂದಿದ್ವು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಸೊ ಆ ಬಗ್ಗೆ ಯಾರಿಗಾದ್ರೂ ತಿಳ್ಕೊಳ್ಳೋ ಆಸಕ್ತಿ ಇದ್ರೆ ಆ ಒಂದು ಲಿಂಕನ್ನು ನೀವು ಕ್ಲಿಕ್ ಮಾಡಿ ನೋಡಬಹುದು. ಒಟ್ಟಿನಲ್ಲಿ ಸ್ನೇಹಿತರೆ, ಬ್ಲ್ಯಾಕ್ ಮನಿ ವಿರುದ್ಧ ಸಮರ ಸಾರಿದ್ದೀನಿ. ವಿದೇಶದಲ್ಲಿರ್ತಕ್ಕಂಥ ದೇಶದ ಲಕ್ಷಾಂತರ ಕೋಟಿ ಬ್ಲ್ಯಾಕ್ ಮನಿ ಏನಿದೆ ಅದನ್ನೆಲ್ಲ ತಂದ್ಬಿಡ್ತೀನಿ. ಸ್ವಿಸ್ ಬ್ಯಾಂಕಲ್ಲಿರೋ ಹಣವನ್ನು ತಂದ್ರೆ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಪುಕ್ಸಾಟೆಯಾಗಿ 15-15 ಲಕ್ಷ ಕೊಡ್ಬೋದು ಅಂತ ಹೇಳಿದ್ದ ಇದೇ ಪ್ರಧಾನಿ ಮೋದಿಯವರು ನೋಟ್ ಬ್ಯಾನ್ ಮಾಡಿದ ನಂತರ ಬದಲಾಗಿರ್ತಕ್ಕಂಥ ನೋಟುಗಳಲ್ಲಿ ಎಷ್ಟು ಬ್ಲ್ಯಾಕ್ ಮನಿ ಇದೆ, ಎಷ್ಟು ವೈಟ್ ಮನಿ ಇದೆ ಅನ್ನೋದ್ರ ಬಗ್ಗೆ ಇದುವರೆಗೂ ಕೂಡ ಎಲ್ಲೂ ತುಟಿ ಬಿಚ್ಚಿ ಹೇಳಿಲ್ಲ. ಅಷ್ಟೇ ಅಲ್ಲ, IT ಅಧಿಕಾರಿಗಳು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ತನಿಖಾ ವರದಿಯನ್ನ ಇಲ್ಲಿವರೆಗೂ ಸಬ್ಮಿಟ್ ಮಾಡಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದಂತಹ BV ನಾಗರತ್ನರವರು ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಈ ಹೇಳಿಕೆ ಸುತ್ತ ಹಲವಾರು ಅನುಮಾನಗಳು ನಿಜಕ್ಕೂ ಕೂಡ ಹುಟ್ಕೊಳ್ಳದೆ ಇರೋದಿಲ್ಲ. ಒಂದು ವೇಳೆ ನ್ಯಾಯಮೂರ್ತಿಗಳು ಅಭಿಪ್ರಾಯಪಟ್ಟಂತೆ ಬ್ಲ್ಯಾಕ್ ಮನಿಯನ್ನ ವೈಟ್ ಮನಿ ಮಾಡೋದಕ್ಕೋಸ್ಕರನೇ ನೋಟ್ ಬ್ಯಾನ್ ಮಾಡಿದ್ರು ಅನ್ನೋದು ನಿಜವಾದರೆ, ಈ ದೇಶದ ಜನ ಆ ಒಂದು ಸಂದರ್ಭದಲ್ಲಿ ಪಟ್ಟಂತಹ ಕಷ್ಟ, ನೋವು, ಸಾವು, ತ್ಯಾಗ, ಬಲಿದಾನಗಳಿದಾವಲ್ಲ, ಇವು ಅಕ್ಷರಶಃ ವ್ಯರ್ಥ ಆಗ್ಬಿಡುತ್ತೆ. ಅಷ್ಟೇ ಅಲ್ಲ, ಇಡೀ ದೇಶದ ಜನ ಒಂದು ಸುಳ್ಳಿನ ಭರವಸೆಗೆ ಭ್ರಮೆಯ ಲೋಕದಲ್ಲಿ ಬದುಕಿ ಮೋಸಕ್ಕೊಳಗಾದ್ರು ಅನ್ನೋದು ಅಕ್ಷರಶಃ ಸತ್ಯ ಆಗ್ಬಿಡುತ್ತೆ. ಸೊ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.